ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ಮಗಳೇ ಸೀತಾಲಕ್ಷ್ಮಿ ಎಲ್ಲಿದ್ಯಾ ಅಮ್ಮ ಅಂತ ಕೂಕೊಂಡು ಜಯಸಿಂಹ ಬರ್ತಾ ಇರ್ಬೇಕಾದ್ರೆ ಆಗ ಸೀತಾಲಕ್ಷ್ಮಿ ಅಲ್ಲಿಗೆ ಬಂದ್ಕೊಂಡು, ಏನ್ ಡ್ಯಾಡ್ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ, ಏನಾದ್ರೂ ಗುಡ್ ನ್ಯೂಸ್ ಅಂತ ಕೇಳ್ತಾ ಇರ್ಬೇಕಾದ್ರೆ, ಹೌದಮ್ಮ ಇವತ್ತೊಂದು ದೊಡ್ಡ ಗುಡ್ ನ್ಯೂಸ್ ಇದೆ, ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ರಾಮಚಾರಿ ಸಿಕ್ಬಿಟ್ಟಿದ್ದ ಅಂತ ಇತ್ತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಏನ್ ಡ್ಯಾಡ್ ಇವತ್ತು ದೇವಸ್ಥಾನದಲ್ಲಿ ರಾಮಚಾರಿ ಸಿಕ್ಕಿದ್ರೆ, ಏನ್ ಡ್ಯಾಡ್ ರಾಮಚಾರಿ ಸಿಕ್ಕಿದ ಕೂಡ್ಲೆ ನನ್ಗೂನು ಒಂದು ಫೋನ್ ಮಾಡಿ ಕೊಡ್ಬಾರ್ದಿತ್ತ, ನಾನು ಕೂಡ ಮಾತಾಡ್ಬಿಡ್ತಿದ್ದೆ ಅಂತ ಇತ್ತ ಸೀತಾಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ, ನೋಡಮ್ಮ ನೀನ್ ಮಾತಾಡೋಕೂ ಒಂದು ಸಮಯ ಸಂದರ್ಭ ಅಂತ ಬೇಕಲ್ವಾ ಅಂತ ಇತ್ತ ಜಯಸಿಂಹ ಹೇಳ್ತಿರ್ತಾರೆ. ಆಗ ಜಿ ಕೆ ಅಲ್ಲಿಗೆ ಬಂದ್ಕೊಂಡು, ಸೀತಾ ಇವತ್ತು ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದು ಯಾರು ಅಂತ ಗೊತ್ತಾ ಅಂತ ಅವನು ಹೇಳಕ್ ಬಂದವಾಗ ಆಗ ಜಯಸಿಂಹಗೆ ಕೋಪ ಬಂದ್ಬಿಟ್ಟು, ಏ ನೀನೇನೋ ಹೇಳ್ತೀಯಾ, ನನ್ ಮಗಳಿಗೆ ಎಲ್ಲ ವಿಷಯನೂ ಕೂಡ ನಾನೇ ಹೇಳ್ತೀನಿ ನೋಡಮ್ಮ ಸೀತಾ, ಆ ದೇವಸ್ಥಾನ ಇದೆಯಲ್ವಾ ತುಂಬಾನೇ ಪವರ್ಫುಲ್, ಅಲ್ಲಿ ಒಂದು ಪೂಜೆ ಮಾಡಿಸಿ ಅದ್ರದಿಂದ ಮುಂದೆ ನಾವಿಬ್ರು ಗಂಡ ಹೆಂಡತಿ ಆದ್ಮೇಲೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿರೋದೇ ನಮ್ಮ ಅಳಿಯ ರಾಮಚಾರಿ ಕಣಮ್ಮ, ಹಾಗಾಗಿ ನಾನು ಅಲ್ಲಿ ಹೋಗ್ಬಿಟ್ಟು ಇವತ್ತು ನಿಮ್ಮಿಬ್ಬರ ಹೆಸರಲ್ಲೇನೆ ಅರ್ಚನೆ ಮಾಡಿಸ್ಬಿಟ್ಟೆ ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ವಾವ್ ಹೌದಾ ಡ್ಯಾಡ್, ಇದೆಲ್ಲ ಕೇಳಕ್ಕೆ ತುಂಬಾನೇ ಖುಷಿ ಆಗ್ತಿದೆ, ಅದ್ ಸರಿ ಡ್ಯಾಡ್ ರಾಮಚಾರಿ ನನ್ ಬಗ್ಗೆ ಏನಾದ್ರೂ ಕೇಳಿದ್ನಾ ಅಂತ ಈತ ಸೀತಾ ಕೇಳ್ತಾ ಇರ್ಬೇಕಾದ್ರೆ, ಹ್ಞೂ ಮತ್ತೆ ಕೇಳ್ದೆ ಇರ್ತಾನ, ನಮ್ ಸೀತಾಲಕ್ಷ್ಮಿ ಏನ್ ಮಾಡ್ತಿದ್ದಾಳೆ, ಆರಾಮಾಗಿದ್ದಾಳ, ಅವಳನ್ನ ಎಲ್ಲನೂ ಕೂಡ ಒಬ್ಬೊಬ್ಳನ್ನೇ ಹೊರಗಡೆ ಎಲ್ಲೂ ಕಳಿಸ್ಬೇಡಿ, ಅವಳಿಗೊಂದು ಒಳ್ಳೆ ಡ್ರೈವರ್ ಅನ್ನ ಕೊಟ್ಬಿಡಿ ಅಂತ ಹೇಳ್ದ ಕಣಮ್ಮ. ನೋಡು ಇಷ್ಟು ದಿನ ನಿನ್ನನ್ನ ಕಾಳಜಿ ಮಾಡಕ್ಕೆ ನಾನ್ ಮಾತ್ರ ಇದ್ದೆ ಅಂತ ಅನ್ಕೊಂಡೆ, ಇವಾಗ ರಾಮಾಚಾರ್ಯನು ಕೂಡ ನಿನ್ನನ್ನ ಕಾಳಜಿ ಮಾಡ್ತಿರೋದನ್ನ ನೋಡಿದ್ರೆ ನನ್ಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ಕೊಂಡು ಮಗಳನ್ನ ಕರ್ಕೊಂಡು ಅವನ ಸೀದಾ ಮೇಲ್ಗಡೆ ರೂಮ್ಗೆ ಹೋಗ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಮುರಾರಿ ರಾಮಚಾರಿ ಮತ್ತೆ ಚಾರನ ಒಟ್ಟಿಗೆ ನಿಲ್ಲಿಸ್ಬಿಟ್ಟು, ಅಮ್ಮ ಇವಾಗ ಇವರಿಬ್ರಿಗೆ ತುಂಬಾನೇ ಕೆಟ್ಟ ದೃಷ್ಟಿ ಎಲ್ಲ ಆಗೋಗ್ಬಿಟ್ಟಿದೆ, ಇವಾಗ ಈ ಪೊರ್ಕಿ ಕಡ್ಡಿಯಿಂದ ಇವರಿಬ್ರಿಗೆ ಚೆನ್ನಾಗಿ ದೃಷ್ಟಿ ತೆಗೀರಿ, ಎಲ್ಲ ಕೆಟ್ಟವ್ರ ಕಣ್ಣೆಲ್ಲ ಪಟ್ಪಟ ಅಂತ ಎಲ್ಲ ಉರ್ದು ಸಿಡಿದೋಗ್ಬಿಡ್ಬೇಕು ಅಂತ ಜಾನಕಮ್ಮನ ಕೈಯಲ್ಲಿ ದೃಷ್ಟಿ ಮಾಡಿಸ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಜಯಸಿಂಹ, ನೀಲಾಂಬರಿ ಮತ್ತೆ ಜಿ ಕೆ ಕೂತ್ಕೊಂಡಿರ್ತಾರೆ. ಆಗ ಜಿ ಕೆ, ಏನ್ ಬಾವ ಇವತ್ತು ನಿಮ್ ಮುಖದಲ್ಲಿ ತುಂಬಾನೇ ನಿರಾಳತೆ ಕಾಣ್ತಾ ಇದೆ, ಏನಾದ್ರೂ ಸಮಾಚಾರನಾ ಅಂತ ಕೇಳ್ತಾ ಇರ್ತಾನೆ. ಆಗ ನಾನ್ ಈ ತರ ಖುಷಿಯಾಗಿದ್ರೆ ನಿಮ್ಮಿಬ್ರು ಅಕ್ಕ ಮತ್ತೆ ತಮ್ಮನಿಗೆ ಅದನ್ನ ಸಹಿಸ್ಕೊಂಡಿರೋಕೆ ಆಗೋದೇ ಇಲ್ವಲ್ಲ ಅಂತ ಈತ ಜಯಸಿಂಹ ಹೇಳ್ತಾ ಇರ್ತಾನೆ. ಆಗ ನೀಲಾಂಬರಿ, ಏನ್ರಿ ನೀವು ಯಾಕೆ ಈ ತರ ಮಗಳಿಗೋಸ್ಕರ ಇಷ್ಟೊಂದು ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ರ, ನೀವು ಮಾಡಿರೋದು ಒಂದೇ ಒಂದು ತಪ್ಪು, ಅದು ಏನಂತಂದ್ರೆ ಆ ರಾಮಾಚಾರಿಗೆ ಮದ್ವೆ ಆಗಿರೋ ಒಂದೇ ಒಂದು ವಿಷಯನ ಬಚ್ಚಿಟ್ಟಿರೋದಕ್ಕೋಸ್ಕರ ಇವಾಗ ಸೀತಾಗೆ ನೀವು ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ರ, ಇದೆಲ್ಲ ಇನ್ನ ಎಷ್ಟು ದಿನ ಮುಂದುವರ್ಕೊಂಡು ಹೋಗ್ಬೇಕು, ಇನ್ನು ನೀವು ಅವಳಿಗೆ ಎಷ್ಟೊಂದು ಸುಳ್ಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಈತ ನೀಲಾಂಬರಿ ಕೇಳ್ತಿರ್ಬೇಕಾದ್ರೆ, ನೋಡೆ ನನ್ ಮಗಳಿಗೋಸ್ಕರ ನಾನು ಇನ್ನ ಎಷ್ಟು ಸುಳ್ಳು ಹೇಳಕ್ಕೂ ರೆಡಿ ಇದೀನಿ, ಏನ್ ಬೇಕಾದ್ರೂ ಮಾಡಕ್ಕ ರೆಡಿ ಇದೀನಿ, ಈ ಪ್ರಪಂಚದಲ್ಲಿ ನನ್ಗೆ ನನ್ ಮಗಳು ಖುಷಿಗಿಂತ ನನ್ಗೆ ಇನ್ನೇನು ಕೂಡ ಬೇರೆ ಇಲ್ಲ, ಇವಾಗ ನೀವಿಬ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರೆ ಸರಿ ಅಂತ ಅವರಿಬ್ರಿಗೆನೆ ಬೈದ್ ಬಿಡ್ತಾನೆ. ಆಗ ಅಲ್ಲಿಗೆ ಸೀತಾಲಕ್ಷ್ಮಿ ಬಂದ್ಕೊಂಡು, ಡ್ಯಾಡ್ ನಾನ್ ನಿಮ್ಗೆ ಏನೋ ಒಂದು ತೋರಿಸ್ಬೇಕು, ತೋರಿಸ್ಲಾ ಅಂತ ಕೇಳ್ತಿರ್ಬೇಕಾದ್ರೆ, ತೋರ್ಸಮ್ಮ ಅದೇನು ಅಂತ ಈತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಡ್ಯಾಡ್ ಇಲ್ಲಿ ನೋಡಿ ಈ ಫೋಟೋ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಕೊಂಡು ತನ್ನ ಮತ್ತೆ ರಾಮಚಾರಿ ಮದುವೆ ಆಗಿರೋ ಫೋಟೋನ ಒಂದು ಎಡಿಟ್ ಮಾಡಿರ್ತಾಳೆ. ಸೂಪರ್ ಕಣಮ್ಮ, ಎಷ್ಟೊಂದ್ ಚೆನ್ನಾಗಿ ಎಡಿಟ್ ಮಾಡಿದ್ಯಾ ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ ಹೌದಲ್ವಾ ಡ್ಯಾಡಿ, ಇನ್ನು ಒಂದ್ ಸ್ವಲ್ಪ ಎಡಿಟಿಂಗ್ ಕೆಲಸ ಬಾಕಿ ಇದೆ, ಅದನ್ನ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ಕೊಂಡು ಸೀತಾಲಕ್ಷ್ಮಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನೋಡಿ ಇವಾಗ ನನ್ ಮಗಳು ಮತ್ತೆ ಅಳಿಯನ್ ಫೋಟೋನು ಒಟ್ಟಿಗೆ ಎಷ್ಟೊಂದ್ ಚೆನ್ನಾಗಿ ಎಡಿಟ್ ಮಾಡಿದಾಳಲ್ವಾ, ಇದೇ ತರ ಅವರಿಬ್ರು ಕೂಡ ನಿಜ ಜೀವನದಲ್ಲೂ ಒಂದಾಗೋ ತರ ನಾನ್ ಮಾಡೇ ಬಿಡ್ತೀನಿ. ಒಂದ್ ವೇಳೆ ಇದ್ರ ಮಧ್ಯದಲ್ಲಿ ಯಾರಾದ್ರೂ ಬಂದ್ಬಿಟ್ರೆ ಅವರನ್ನೇ ನಾನು ಎಡಿಟ್ ಮಾಡಿ ಈ ಲೋಕದಿಂದನೇ ಇಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಂತ ಇತ್ತ ಜಯಸಿಂಹ ಹೇಳ್ತಾ ಇರ್ತಾನೆ. ಆಗ ನೀಲಾಂಬರಿಗಂತೂ ಕೋಪ ಬಂದ್ಬಿಟ್ಟು, ರೀ ಯಾಕ್ರಿ ನೀವು ಈ ತರ ಎಲ್ಲ ಮಾಡ್ತಿದ್ರ, ನಿಮ್ ಮಗಳ ಜೀವನದಲ್ಲಿ ನೀವೇನೆ ಮುಳ್ಳಾಗಕ್ಕೆ ಹೊರಟಿದ್ದೀರಲ್ಲ ಅಂತ ಇತ್ತ ನೀಲಾಂಬರಿ ಕೇಳ್ತಿರ್ಬೇಕಾದ್ರೆ, ಏ ನಾನ್ ಮುಳ್ಳಲ್ಲ ಕಣೆ, ನನ್ ಮಗಳಿಗೆ ನಾನು ಹೂವನ್ನೇ ದಾರಿ ಮಾಡಿಸ್ಕೊಡುತ್ತಾ ಇದ್ದೀನಿ, ನನ್ ಮಗಳು ಜೀವನದಲ್ಲಿ ಯಾವತ್ತೂ ಕೂಡ ಮುಳ್ಳನ್ನೇ ನೋಡ್ಬಾರ್ದು, ಅವಳು ಖಾಲಿ ಹೂವಿನ ಹಾಸಿಗೆಯ ಮೇಲೇನೆ ಇರ್ಬೇಕು, ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದೀನಿ, ಇವಾಗ ನೀವಿಬ್ರು ಬಾಯಿ ಮುಚ್ಕೊಂಡಿದ್ರೆ ಸರಿ ಅಂತ ಅವರಿಬ್ರಿಗೇನೆ ಬೈದ್ಬಿಟ್ಟು ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಇನ್ನ ಒಂದ್ ಕಡೆ ಚಾರು ಮತ್ತೆ ಜಾನಕಮ್ಮ ತುಳಸಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಮುರಾರಿ ಅಲ್ಲಿಗೆ ಬಂದ್ಬಿಟ್ಟು ಮಾಡಿ ಮಾಡಿ ಇಬ್ರು ಚೆನ್ನಾಗಿನೇ ಅತ್ತೆ ಸೊಸೆ ಸೇರ್ಕೊಂಡು ತುಳಸಿ ಪೂಜೆ ಮಾಡಿ, ಆ ದೇವ್ರ ಹತ್ರ ಯಾವ್ದೇ ಕೆಟ್ಟ ಶಕ್ತಿ ಆಗ್ಲಿ ಯಾವ್ದೇ ಕೆಟ್ಟ ಜನರು ಆಗ್ಲಿ ನನ್ನ ಮತ್ತೆ ರಾಮಚಾರಿ ನಡುವೆ ಬರ್ದೇ ಇರ್ಲಿ ಅಂತ ಚೆನ್ನಾಗಿನೇ ದೇವ್ರ ಹತ್ರ ಬೇಡ್ಕೊಳ್ಳಿ ಅತಿಯಮ್ಮ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಯಾಕೋ ಮುರಾರಿ ನಿನ್ನೆಯಿಂದ ನಾನು ದೇವಸ್ಥಾನಕ್ಕೆ ಹೋಗ್ ಬಂದವಾಗಿನಿಂದ ನೋಡ್ತಾ ಇದ್ದೀನಿ, ಒಂಥರ ಮಾತಾಡ್ತಿದ್ದಿಲ್ಲ, ಯಾಕೆ ಏನಾಯ್ತು? ನಮ್ಮಿಬ್ರು ಪ್ರೀತಿ ನೂರು ವರ್ಷನೂ ಕೂಡ ಇದೇ ತರನೇ ಇರುವಂತದ್ದು, ನಮ್ಮಿಬ್ರು ನಡುವೆ ಯಾರು ಬರ್ತಾರೆ ಅಂತ ಇತ್ತ ಚಾರು ಕೇಳ್ಬಿಡ್ತಾಳೆ. ಹೌದು, ಯಾಕೋ ನೀನು ನಿನ್ನಿಂದ ನಾನು ಕೂಡ ಗಮನಿಸ್ತಾ ಇದ್ದೀನಿ, ಯಾಕೆ ಈ ತರ ಎಲ್ಲ ಒಗ್ಟು ಒಗ್ಟಾಗಿ ಮಾತಾಡ್ತಿದ್ಯಾ ನೋಡು, ಆ ರಾಮಚಾರಿ ಮತ್ತೆ ಚಾರು ಪ್ರೀತಿ ಇವತ್ತು ನಾಳೆಗೆ ಕಡ್ದು ಹೋಗುವಂತದ್ದಲ್ಲ, ನೂರು ನೂರಾರು ಜನ್ಮಕ್ಕೂ ಕೂಡ ಇದೇ ತರ ಗಟ್ಟಿಯಾಗಿರುವಂತ ಪ್ರೀತಿ ಅಂತ ಇತ್ತ ಜಾನಕಮ್ಮನು ಕೂಡ ಹೇಳ್ತಿರ್ಬೇಕಾದ್ರೆ, ಇವ್ರ ಪ್ರೀತಿಯನ್ನು ಗಟ್ಟಿಯಾಗಿರುತ್ತೆ ಅಮ್ಮ, ಆದ್ರೆ ಇವ್ರ ನಡುವೆ ಏನಾದ್ರೂ ಸುನಾಮಿನೋ ಸುಂಟ್ರು ಗಾಳಿನೋ ಏನಾದ್ರೂ ಬಂದ್ಬಿಟ್ರೆ ಆಮೇಲೆ ಇದ್ರದಿಂದ ಏನೂ ಕೂಡ ಆಗ್ಬಾರ್ದಲ್ವಾ, ಹಾಗಾಗಿ ಇವ್ರಿಗೆ ಯಾವ್ದಾದ್ರೂನು ಕೂಡ ಒಳ್ಳೆ ಒಳ್ಳೆ ಪೂಜೆನೋ ಅಥವಾ ಇದೇ ತರ ಏನಾದ್ರೂನು ವ್ರತನೋ ಏನೇನಿದೆಯೋ ಅದು ಎಲ್ಲದನ್ನು ಕೂಡ ಚಾರು ಅದ್ಗೆ ಕೈಯಲ್ಲಿ ಮಾಡಿಸ್ಬಿಡಿ, ಇವ್ರ ಬಾಂಧವ್ಯ ಇದೇ ತರ ಚೆನ್ನಾಗಿರ್ಲಿ ಅಂತ ಆ ದೇವ್ರ ಹತ್ರ ನಾನು ಕೂಡ ಕೇಳ್ಕೊಂತೀನಿ ಅಂತ ಒಟ್ಟಾಗಿ ಮಾತಾಡ್ಬಿಟ್ಟು ಮುರಾರಿ ಅಲ್ಲಿಂದ ಹೋಗ್ಬಿಡ್ತಾನೆ. ಕಡೆ ಮನೇಲಿ ಜಯಸಿಂಹ ರೆಡಿ ಆಗ್ಬಿಟ್ಟು ಕಾಯ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಜಿಕೆ ಬಂದ್ಕೊಂಡು, ಏನ್ ಬಾವಾಜಿ ಇಷ್ಟು ಬೇಗನೆ ರೆಡಿ ಆಗ್ಬಿಟ್ಟು ಅದ್ ಯಾರಿಗೋ ಕಾಯ್ಕೊಂಡಿರೋ ಹಾಗಿದೆ ಅಂತ ಇತ್ತ ಅವನು ಕೇಳ್ತಿರ್ಬೇಕಾದ್ರೆ, ಅದು ಆ ರಾಮಚಾರಿ ನಿಂಗೇನಾದ್ರೂ ಫೋನ್ ಮಾಡಿದ್ನಾ ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಇಲ್ಲ ಬಾವಾಜಿ, ಅವನ್ಯಾಕೆ ನನಗೆ ಕಾಲ್ ಮಾಡ್ತಾನೆ? ಹೋ ಇವಾಗ ನನ್ಗೆ ಅರ್ಥ ಆಯ್ತು ಬಾವಾಜಿ, ನೀವು ಕೊಟ್ಟಿರೋದು ಇವತ್ತು ಗಡುವು ಇದೆಯಲ್ವಾ, ಅದು ಇವತ್ತು ಲಾಸ್ಟ್ ಡೇ ಅಲ್ವಾ, ಹಾಗಾಗಿನಾ ಅಂತ ಇತ್ತ ಅವನು ಕೇಳ್ಬಿಡ್ತಾನೆ. ಅದ್ ಸರಿ ಬಾವಾಜಿ, ಆ ರಾಮಚಾರಿ ಅವ್ನ ಹೆಂಡತಿನ ಇವಾಗ ಕನ್ವಿನ್ಸ್ ಮಾಡ್ಬಿಟ್ಟು ನಿಮ್ ಮಗಳನ್ನ ಮದುವೆ ಆಗೋಕೆ ಒಪ್ಕೊಂತಾನಂತ ನಿಮ್ಗೆ ಅನಿಸ್ತಾ ಇದೆಯಾ ಅಂತ ಆಯ್ತಾ ಜಿ ಕೆ ಕೇಳ್ತಿರ್ಬೇಕಾದ್ರೆ, ಅನ್ಸೋದ್ ಯಾಕೋ ಅವನು ಒಪ್ಸಿಯೇ ಒಪ್ಪಿಸ್ತಾನೆ, ಅವ್ನು ನನ್ ಮಗಳನ್ನ ಮದ್ವೆ ಆಗ್ತೇ ಆಗೇ ಆಗ್ತಾನೆ, ಇದ್ರಲ್ಲಿ ಯಾವುದೇ ಅನುಮಾನ ಬೇಡ ಕಣೋ, ನಾನ್ ಅವನಿಗೆ ಕೊಟ್ಟಿರೋ ವಾರ್ನ್ ಇದೆಯಲ್ವಾ ಅದಕ್ಕೋಸ್ಕರನಾದ್ರೂ ಅವನು ಭಯ ಬಿದ್ಕೊಂಡು ಅವನ ಹೆಂಡತಿಯಿಂದ ದೂರ ಆಗ್ಬಿಟ್ಟು ನನ್ ಮಗಳನ್ನ ಮದ್ವೆ ಆಗೇ ಆಗ್ತಾನೆ. ಅದ್ ಸರಿ ಇವಾಗ ಸರಿ ಹಾಗಾದ್ರೆ ಬಾವಾಜಿ, ನಾನ್ ಇವಾಗ ಯಾವ್ದಕ್ಕೂ ಒಂದ್ಸರಿ ಅವನಿಗೆ ಕಾಲ್ ಮಾಡ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳ ಅಂತ ಆಯ್ತಾ ಜಿ ಕೆ ಕೇಳ್ತಿರ್ಬೇಕಾದ್ರೆ, ನೋಡು ಇವಾಗ ಇಂಥ ದೊಡ್ಡ ದೊಡ್ಡ ವಿಷಯನೆಲ್ಲ ನಾವು ಫೋನಲ್ಲೆಲ್ಲ ಮಾತಾಡ್ಬಾರ್ದು, ಇವಾಗ ಅವ್ನು ಹೇಗಿದ್ರು ಕೂಡ ಅದೇ ದಾರಿಯಲ್ಲಿ ಆಫೀಸ್ಗೆ ಯಾವ್ದೋ ಒಂದ್ ದಾರಿಯಲ್ಲಿ ಹೋಗ್ತೀನಂತ ಹೇಳಿದ್ನಲ್ವಾ, ಆ ದಾರಿ ನಿನ್ಗೆ ನೆನ್ಪಿದೆ ಅಲ್ವಾ ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ ಹ್ಞೂ ಹ್ಞೂ ನನ್ಗೆ ಅದೆಲ್ಲ ನೆನಪಲ್ಲಿದೆ ಬಾವಾಜಿ, ಅರ್ಜುನ್ ಆರ್ಕಿಟೆಕ್ಟ್ ಅಂತ ಅವ್ನು ಅಲ್ಲಿ ಕೆಲಸ ಮಾಡೋದು, ಅದೇ ಎ we are circle ಇದೆ ಅಲ್ವಾ, ಅವನಲ್ಲೇ ಹೋಗೋದು ಅಂತ ಇತ್ತ ಜಿ ಕೆ ಹೇಳ್ತಿರ್ಬೇಕಾದ್ರೆ ಸರಿ ಮತ್ತೆ ಆಗ್ತಾಡ, ನಾನು ನೀನು ಅಲ್ಲೇನೆ ಹೋಗ್ಬಿಟ್ಟು ಅವನಿಗೋಸ್ಕರನೇ ಕಾಯೋಣ, ಅಲ್ಲೇನೆ ಅವನ ಹತ್ರ ನೇರ ನೇರವಾಗಿ ಮಾತಾಡಿ ಇವತ್ತೆಲ್ಲದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಇತ್ತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ ಆಗಲಿಗೆ ನೀರಾ ನೀಲಾಂಬರಿ ಪೂಜೆ ಮಾಡ್ಬಿಟ್ಟು ಆರತಿ ತಕೊಂಡು ಬಂದ್ಬಿಡ್ತಾರೆ. ಹೊರಗಡೆ ಹೋಗೋ ಸಮಯದಲ್ಲಿ ಇವಾಗ ಒಳ್ಳೆ ಟೈಮ್ಗೆ ಬಂದ್ಬಿಟ್ಟಿದ್ಯಾ, ಎಲ್ಲದೂ ಕೂಡ ಒಳ್ಳೇದಾಗ್ಲಿ ಅಂತ ನೀನನ್ನು ಕೂಡ ದೇವ್ರ ಹತ್ರ ಬೇಡ್ಕೋ ಅಂತ ಹೇಳ್ಕೊಂಡು ಆರತಿನೆಲ್ಲ ತಗೊಂಡು ಅವರಿಬ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಈತ ನೀಲಾಂಬರಿ ಮಾತ್ರ ತುಂಬಾನೇ ಟೆನ್ಷನ್ ಎಲ್ಲ ಇರ್ತಾರೆ. ಇನ್ನ ಒಂದ್ ಕಡೆ ರಾಮಾಚಾರಿ ಆಫೀಸ್ಗಂತ ಹೊರಡ್ತಾ ಇರ್ಬೇಕಾದ್ರೆ ಆಗ ಮುರಾರಿ ಅಲ್ಲಿಗೆ ಬಂದ್ಕೊಂಡು, ನೋಡಪ್ಪ ರಾಮಾಚಾರಿ, ಇವಾಗ ನೀನು ಹೋಗೋ ದಾರಿಯಲ್ಲಿ ಯಾರೇ ನಿನ್ನ ಅಡ್ಡ ಹಾಕ್ಬಿಟ್ಟು ಏನೇ ಆಮಿಷ ಆಗ್ಲಿ ಅಥವಾ ಏನೇ ನಿನ್ನ ಹತ್ರ ಮಾತಾಡೋದಕ್ಕೂ ಬಂದದಿದ್ರುನು ಕೂಡ ನೀನ್ ಯಾವ್ದೇ ಕಾರಣಕ್ಕೂ ಅವ್ರ ಆಮಿಷಕ್ಕೆಲ್ಲ ಬೀಳ್ದೆ ಅವ್ ನೀನು ಏನೇ ಅವ್ರಿಗೆ ಉತ್ತರ ಕೊಡುವಾಗ್ಲೂ ಕೂಡ ಚಾರು ಹೊತ್ತಿಗೆ ಮುಖನೇ ನಿನ್ ಕಣ್ಮುಂದೆ ಬರ್ಬೇಕು, ಗೊತ್ತಾಯ್ತಾ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ ಏನು ನಿನ್ಗಾಗಿದೆ, ಯಾಕೋ ಈ ತರ ಎಲ್ಲ ಮಾತಾಡ್ತಿದ್ಯಾ ರಾಮ್, ಅದು ಚಾರು ಮೇಡಮ್ನ ನಾನು ನೆನ್ಪ್ ಮಾಡ್ಕೊಳಕ್ಕೆ ಅವರು ಯಾವತ್ತಿದ್ರು ಕೂಡ ನನ್ ಹೃದಯದಲ್ಲೇ ಇರ್ತಾರೆ ಕಣೋ, ನಾನು ಅವ್ರನ್ನ ಮರ್ತ್ ಬಿಡ್ತೀನ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ನೀನು ಆತರ ಎಲ್ಲ ಮಾಡಲ್ಲ ಅಂತಾನೂ ಗೊತ್ತು, ಆದ್ರೆ ಕೆಟ್ಟ ಜನ ಇರ್ತಾರಲ್ಲಪ್ಪ, ಅವ್ರೇನಾದ್ರೂ ಕೂಡ ನಿನ್ಗೆ ಆಮಿಷ ಒಡ್ಬಿಟ್ರೆ ಅಂತ ನಾನ್ ಹೇಳ್ತಾ ಇದ್ದೀನಿ ಅಂತ ಇತ್ತ ಮುರಾರಿ ಹೇಳ್ಬಿಡ್ತಾನೆ. ಅದ್ ಸರಿ, ನೀನ್ ಯಾಕೋ ಈ ತರ ಎಲ್ಲ ಮಾತಾಡ್ತಿದ್ಯಾ, ಅದು ನಾನ್ ಇವಾಗ ಆಫೀಸ್ಗೆ ಹೋಗೋ ಟೈಮಲ್ಲಿ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ ಅದು ಆ ಜೈಸಿ ಮೈದಾನಲ್ಲಪ್ಪ, ಅದೇ ಆ ಕೆಟ್ಟ ಮನುಷ್ಯ ಅವತ್ತು ನಿನ್ಗೆ ಅವನು ಕೊಟ್ಟಿರೋ ಗಡುವು ಇವತ್ತಿಗೆ ಮುಗ್ದೋಗ್ಬಿಡುತ್ತಲ್ವಾ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ ಏ ನೀನ್ ಯಾಕೋ ಇನ್ನ ಅದನ್ನೇ ತಲೆಯಲ್ಲಿ ಇಟ್ಕೊಂಡಿದ್ಯಾ, ನಾನ್ ಅದನ್ನೆಲ್ಲ ಆಲ್ರೆಡಿ ಇವಾಗ ಮರ್ತ್ ಬಿಟ್ಟಾಗಿದೆ, ಅವನೇನೋ ಹೇಳಿದಂತ ನಾವು ಅದನ್ನೇ ಯೋಚನೆ ಮಾಡ್ಕೊಂಡಿರೋಕ್ಕಾಗುತ್ತಾ, ಇವಾಗ ನಾನು ಅವನು ಭೇಟಿ ಮಾಡೋದು ಇಲ್ಲ, ಅವನ ಹತ್ರ ನಾನು ಮಾತಾಡೋದು ಇಲ್ಲ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ನೀನ್ ಅವನ ಭೇಟಿ ಮಾಡಿಲ್ಲ ಅಂತಂದ್ರೂ ಕೂಡ ಒಂದ್ ವೇಳೆ ಅವನೇ ನಿನ್ ಹತ್ರ ಬಂದ್ಬಿಟ್ಟೆ ಏನ್ ಮಾಡ್ತೀಯಾ ಅಂತ ಇತ್ತ ಮುರಾರಿ ಕೇಳ್ತಿರ್ತಾನೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿ ಜಾನಕಮ್ಮ ಮತ್ತೆ ಚಾರು ಬರ್ತಿರೋದನ್ನ ನೋಡ್ಬಿಟ್ಟು ನೋಡು ಅವರಿಬ್ರು ಬರ್ತಾ ಇದ್ದಾರೆ, ಅವ್ರ ಮುಂದೆ ನೀನ್ ಇದ್ಯಾವ್ದನ್ನು ಕೂಡ ಮಾತಾಡ್ಬಾರ್ದು ಅಂತ ಇತ್ತ ರಾಮಾಚಾರಿ ಹೇಳ್ಬಿಟ್ಟು ಇಬ್ರು ಸುಮ್ನಾಗ್ಬಿಡ್ತಾರೆ. ಆಗ ಚಾರುನ ಎಲ್ಲಿಗೋ ಹೊರಡೋಕಂತ ರೆಡಿಯಾಗಿ ಬಂದಿರೋದನ್ನ ನೋಡ್ಬಿಟ್ಟು ಏನ್ ಮೇಡಮ್ ಇವತ್ತು ನೀವು ಎಲ್ಲಿಗೋ ರೆಡಿಯಾಗಿ ಬಂದಾಗಿದೆ, ಆಫೀಸ್ಗೆ ಹೋಗಿ ಬರ್ತೀರಾ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ ಇಲ್ಲ ರಾಮಾಚಾರಿ, ನನ್ಗೆ ಹೊರಗಡೆ ಸ್ವಲ್ಪ ಏನೋ ತಗೊಳಗಿದೆ, ಹಾಗಾಗಿ ನಿನ್ ಜೊತೆ ಏನೋ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಚಾರು ಮತ್ತೆ ರಾಮಾಚಾರಿ ಹೊರಗಡೆ ಹೊರಡ್ತಾರೆ. ಇತ್ತ ಅವರಿಬ್ರು ಬೈಕಲ್ಲಿ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ರಾಮಾಚಾರಿ ಇದೇ ತರ ಸ್ಕೂಟರ್ ಅಲ್ಲಿ ನಾನು ನಿನ್ ಜೊತೆಗೇನೆ ಈ ಭೂಮಿ ಎಲ್ಲಿವರೆಗೆ ಕೊನೆ ಆಗುತ್ತೆ ಅಲ್ಲಿವರೆಗೂ ಬರ್ಬೇಕಂತ ತುಂಬಾನೇ ಆಸೆ ಕಣೋ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಆಗಲ್ಲ ಮೇಡಮ್ ನಾನ್ ಮಾತ್ರ ನಿಮ್ಮನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಇತ್ತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಯಾಕೋ ರಾಮಾಚಾರಿ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತೀಯಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ ಮತ್ತಿನ್ನೇನ್ ಮೇಡಮ್, ಅಷ್ಟು ದೂರ ನಾವು ಹೋದ್ರೆ ನಮ್ ಸ್ಕೂಟರ್ ಇರೋ ಪೆಟ್ರೋಲ್ ಖಾಲಿ ಆಗಲ್ವಾ, ಆಮೇಲೆ ನಾವು ಗಾಡಿನ ಅಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ನಡ್ಕೊಂಡ್ ಬರೋದ್ರೊಳಗಡೆ ನಮ್ಮ ಆಯುಷ್ಯನೇ ಮುಗ್ದೋಗಲ್ವಾ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ ಹೋಗು ರಾಮಾಚಾರಿ, ಇದ್ರಲ್ಲೂ ಕೂಡ ನೀನ್ ತಮಾಷೆ ಮಾಡ್ತಿರ್ತೀಯಾ ಅಂತ ಇತ್ತ ಚಾರು ಕೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಜಯಸಿಂಹ ಮತ್ತೆ ಜಿ ಕೆ ರೋಡ್ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಏನ್ ಬಾವಾಜಿ, ಅರ್ಧ ಗಂಟೆಯಿಂದ ನಾನು ಇದೇ ತರ ನನ್ ಕಣ್ಣನ್ನ ಓಪನ್ ಮಾಡ್ಕೊಂಡು ನೋಡ್ತಾ ಇದೀನಿ, ಆದ್ರೆ ಅವ್ನ್ ಮಾತ್ರ ಬಂದೇ ಇಲ್ಲ, ನೋಡಿ ನೋಡಿ ನನ್ಗೆ ಇವಾಗ ಕಣ್ಣೇ ಬಂದ್ ನೋವು ಬಂದ್ಬಿಡ್ತು ಅಂತ ಇತ್ತ ಜಿ ಕೆ ಹೇಳ್ತಿರ್ಬೇಕಾದ್ರೆ, ಏ ಅವನು ಬರೋದು ಇದೇ ರೋಡ್ ಅಲ್ವೇನೋ, ಆ ನೀನು ಸರಿಯಾಗಿ ಗಮನಿಸಿದ್ಯಾ ಅಂತ ಇತ್ತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಹ್ಞೂ ಬಾವ, ನಾನ್ ಸರಿಯಾಗಿನೇ ಡ- ಗಮನಿಸಿದೀನಿ, ಅವ್ನ್ ಬರೋದು ಇದೇ ರೋಡ್ ಬಾವ, ನನ್ಗೆ ಇಷ್ಟೊತ್ತು ನನ್ಗೂನು ಡೌಟ್ ಇತ್ತು, ಆದ್ರೆ ಇನ್ನ ನನಗ್ ಡೌಟ್ ಇಲ್ಲ ಅಂತ ಜಿ ಕೆ ಹೇಳ್ತಿರ್ಬೇಕಾದ್ರೆ, ಯಾಕೋ ಏನಾಯ್ತು ಅಂತ ಜಯಸಿಂಹ ಕೇಳ್ತಾನೆ. ನೋಡಿ ಅಲ್ಲಿ ನೋಡಿ ಬಾವ, ನೋಡಿ ಅಲ್ಲಿ ಅವನೇನೆ ಬಂದ್ಬಿಟ್ಟ ಅಂತ ಹೇಳ್ತಾ ಇರ್ತಾನೆ. ಆಗ ಜಯಸಿಂಹ ಅವನ್ನ ರಾಮಾಚಾರಿನ ನೋಡ್ಕೊಂಡ್ಬಿಟ್ಟು, ಏ ಇದೇನು ಅವ್ನ್ ಹಿಂದೆ ಇನ್ನ ಯಾರು ಇದಾರಲ್ಲ, ಅದ್ಯಾರು ಅಂತ ಕೇಳ್ತಿರ್ಬೇಕಾದ್ರೆ, ಇನ್ಯಾರು ಬಾವಾಜಿ, ಅವ್ನ್ ಹೆಂಡ್ತಿನೇ ಅದು, ನೀವ್ ಇವಾಗ ವಾರ್ನ ಮಾಡಿದಾರಲ್ವಾ, ಅದಕ್ಕೋಸ್ಕರನೇ ಅವನ ಹೆಂಡತಿನ ನಿಮ್ ಮುಂದೆ ಕರ್ಕೊಬಂದು ನಿಮ್ ಕಣ್ಣೆದುರುಗಡೆನೆ ಅವನ್ ಕುತ್ತಿಗೆಯಲ್ಲಿರೋ ಅವಳ ಕುತ್ತಿಗೆಯಲ್ಲಿರೋ ತಾಳಿನ ತೆಗ್ದ್ಬಿಟ್ಟು ನಿಮ್ ಕೈಗೆ ಇಟ್ಬಿಟ್ಟು ನೀನ್ ಇಲ್ಲಿಂದ ಹೋಗ್ತಾ ಇರುವಂತ ಮೋಸ್ಟ್ಲಿ ನಿಮ್ಗೆ ಹೇಳಕ್ಕೇನೆ ಬಾವ ಹೆಂಡತಿನೂ ಕೂಡ ಎತ್ತಕೊಂಡ್ ಬಂದಿದ್ದಾನೆ ಅಂತ ಅನ್ಸುತ್ತೆ ಅಂತ ಇತ್ತ ಜಿ ಕೆ ಹೇಳ್ತಾ ಇರ್ತಾನೆ. ಆದ್ರೆ ಇನ್ನ ಒಂದ್ ಕಡೆ ರಾಮಚಾರಿ ಮಾತ್ರ ಜಯಸಿಂಹನ ನೋಡ್ಕೊಂಡ್ಬಿಟ್ಟು ತುಂಬಾನೇ ಗಾಬರಿ ಆಗ್ಬಿಟ್ಟು ಅವನು ಸ್ವಲ್ಪ ದೂರದಲ್ಲೇನೆ ಗಾಡಿನ ನಿಲ್ಲಿಸ್ಬಿಟ್ಟು ಜಯಸಿಂಹನೇ ಗಾಬರಿಯಿಂದ ನೋಡ್ತಾ ಇರ್ತಾನೆ. ಇಲ್ಲಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದ.